ಜನಗಳಿಗೆ ಯಾರು ಒಳ್ಳೇದು ಮಾಡ್ತಾರೆ ಅವರು ನಿಜವಾಗೂ ರಾಜಕೀಯದಲ್ಲೇ ಅಲ್ಲ ಎಲ್ಲ ರಂಗಗಳಲ್ಲೂ ಉತ್ತಮವಾಗಿ ಒಳ್ಳೆಯ ಹೆಸರು ಸಂಪಾದನೆ ಮಾಡೋದಕ್ಕೆ ಅವಕಾಶ ಆಗುತ್ತೆ ಯಾವತ್ತು ಅವರು ವಿಫಲರಾಗ್ತಾರೆ ಅವರಾಗಿ ಅವರೇ ಕಳ್ಕೊಳೋದಕ್ಕಾಗುತ್ತೆ ಒಳ್ಳೆಯ ಕೆಲಸ ಮಾಡಿದ್ರೆ ಜನರ ಜನರಲ್ಲಿ ಹೋಗ್ತಾರೆ ಇಲ್ಲೇ ಇದ್ರೆ ನಡೆಸಿ ಹೋಗ್ತಾರೆ ಭ್ರಷ್ಟಾಚಾರ ಮುಕ್ತವಾಗಿ ಮಾಡುವಂತ ಕೆಲಸ ರಾಜಕೀಯ ಮುಖಂಡರುಗಳಿಗೆ ಇರುತ್ತೆ ಆದರೆ ಸಂಪೂರ್ಣವಾಗಿ ಯಾರೇ ಆಗಲಿ ಭ್ರಷ್ಟಾಚಾರ ನಿರ್ಮೂಲ ಮಾಡೋದು ಅಷ್ಟು ಸಾಧ್ಯ ಅಲ್ಲ ಈಗಿನ ಪರಿಸ್ಥಿತಿಯಲ್ಲಿ ಸಂದರ್ಭದಲ್ಲಿ ಸ್ಥಳೀಯ ಶಾಸಕರ ಆಡಳಿತ ಸದ್ಯ ಜನಾನುರಾಗಿ ಆಗಿದ್ದಾರೆ ಕೆಲವು ಬಡವರ ಬಗ್ಗೆ ಒಳ್ಳೆ ಆಸಕ್ತಿಯನ್ನು ಹೊಂದಿರುವಂಥ ಒಂದು ಸಂದರ್ಭ ನಾವೆಲ್ಲ ನೋಡ್ತಾ ಇದ್ದೀವಿ ಈ ಅಮ್ಮನ ಒಂದು ಆಂಬುಲೆನ್ಸ್ನ ಸೇವೆ ಬಿಟ್ಟಿದ್ದಾರೆ ಆಮೇಲಿಂದ ಈ ಲಂಚಗುಳಿತನ ಸ್ವಲ್ಪ ಕಡಿಮೆ ಆಗಿದೆ ಅಂತ ಜನಗಳಲ್ಲಿ ಭಾವನೆ ಆಗ್ತಾ ಇದೆ ಯಾಕೆ ಅಂತಂದರೆ ಭ್ರಷ್ಟಾಚಾರ ಮುಕ್ತವಾಗಿ ಮಾಡುವಂಥ ಕೆಲಸ ರಾಜಕೀಯ ಮುಖಂಡರುಗಳಿಗೆ ಇರುತ್ತೆ ಅದರಲ್ಲೂ ಒಂದು ಪಾರ್ಟ್ ಅವರು ಯಾಕೆ ಅಂತಂದರೆ ಸಂಪೂರ್ಣವಾಗಿ ಯಾರೇ ಆಗಲಿ ಭ್ರಷ್ಟಾಚಾರ ನಿರ್ಮೂಲ ಮಾಡೋದು ಅಷ್ಟು ಸಾಧ್ಯ ಅಲ್ಲ ಈಗಿನ ಪರಿಸ್ಥಿತಿಯಲ್ಲಿ ಎಲ್ಲರಿಗೂ ತಿಳಿದೇ ಇರೋದು ಆದರೂ ದೇಖುಲು ಜನಗಳಲ್ಲಿ ಸ್ಪಂದಿಸ್ತಾರಲ್ಲ ಅದು ಜನಗಳಿಗೆ ಯಾರು ಒಳ್ಳೇದು ಮಾಡ್ತಾರೆ ಅವರು ನಿಜವಾಗೂ ರಾಜಕೀಯದಲ್ಲೇ ಅಲ್ಲ ಎಲ್ಲ ರಂಗಗಳಲ್ಲೂ ಉತ್ತಮವಾಗಿ ಒಳ್ಳೆಯ ಹೆಸರು ಸಂಪಾದನೆ ಮಾಡೋದಕ್ಕೆ ಅವಕಾಶ ಆಗುತ್ತೆ ಯಾವತ್ತೂ ಅವರು ವಿಫಲರಾಗ್ತಾರೆ ಜನರಾಗಿ ಆಕಸ್ಮಿಕವಾಗಿ ಅವ್ರಿಗೆ ಅವರಾಗಿ ಅವರೇ ಕಳ್ಕೊಳ್ಳೋದಕ್ಕಾಗುತ್ತೆ ಒಳ್ಳೆಯ ಕೆಲಸ ಮಾಡಿದ್ರೆ ಜನರೇ ಜನರಲ್ಲಿ ನಿಂತು ಹೋಗ್ತಾರೆ ಇಲ್ಲೇ ಇದ್ರೆ ನೆಸ್ ಹೋಗ್ತಾರೆ ಬೇರೆ ಏನು ಹೇಳೋ ಅವಶ್ಯಕತೆ ಇಲ್ಲ ಎಸ್ ಆಕ್ವಾಟೆಕ್ ಆರ್ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಓ ಯು ವಿಡಿಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಂಬಿರಿಯಾನಿ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ